ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾರೂ ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ. ತುಂಬ ಹೆಲ್ಪ್ಫುಲ್ ಆಗಿದೆ, ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಈ ರೀತಿ ಮಾಡೋದ್ರಿಂದ. ನೀವು ಕೂಡ ಈ ರೀತಿ ಸಂಕಲ್ಪ ಸೇವೆ ಮಾಡಿ ರಾಯರಿಗೆ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅನ್ನೋದೊಂದೇ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಬೇಕಷ್ಟೇ, ಎಲ್ಲರೂ ರಾಯರ ಅನುಗ್ರಹ ಸೀಲ್ ಸಿಗಲಿ, ಎಲ್ಲರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಷ್ಟೇ, ಮತ್ತೇನಿಲ್ಲ. ಎಲ್ರಿಗೂ ತುಂಬಾ ಆಸೆ ಕನಸುಗಳು ಇರ್ತಾವೆ, ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಲೈಫಲ್ಲಿ ಜವಾಬ್ದಾರಿಗಳು ಇರ್ತಾವೆ, ಎಲ್ಲವನ್ನು ಈಡೇರಿಸ್ಕೋಬೇಕು ಅನ್ನೋ ಪ್ರಯತ್ನ ಎಲ್ಲರದ್ದು ಇರ್ತೈತಿ. ಆದರೆ ಒಂದೊಂದು ಸಾರಿ ಏನೋ ಒಂದು ಕರ್ಮಗಳಿಂದ ಅದು ಆಗ್ತಾ ಇರೋಂಗಿಲ್ಲ, ತುಂಬ ತೊಂದರೆಗಳು ಅಡೆತಡೆಗಳು ಬರ್ತಿರ್ತವೆ. ಹಾಗಿದ್ದವರು ತುಂಬ ಏನಪ್ಪ ಅಂದ್ರೆ ಸಂಕಟ ಪಡ್ತಿರ್ತಾರೆ, ನೋವು ಪಡ್ತಿರ್ತಾರೆ, ಏನಪ್ಪ ಈ ಥರ ಆಗ್ತಿದೆ, ಯಾವುದು ಕೆಲಸನ ಆಗ್ತಿಲ್ಲ ಅಂಥೇಳಿ. ಅಂಥವ್ರಿಗೋಸ್ಕರ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕೊನೆವರೆಗೂ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಏನಂದರೆ ನಾಳೆ ರಾಯರ ಗುರುವಾರ ಇದೆ, ಇವ ನಾಳೆನೇ ಸ್ಟಾರ್ಟ್ ಮಾಡ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಲೈಫಲ್ಲಿ ಬೇಗನೆ ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಏನಂದರೆ ಫ್ರೆಂಡ್ಸ್, ನನಗೆ ಅದನ್ನು ನಾನು ಮಾಡಿ ತೋರಿಸ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ನನ್ನ ಕೆಲಸ ಇರೋ ಕಾರಣಕ್ಕಾಗಿ ಹಳೆ ವಿಡಿಯೋಗನ ವಾಯ್ಸ್ ಓವರ್ ಕೊಡಾಕತ್ತೀನಿ. ಏನೋ ಅನ್ಕೋಬೇಡ್ರಿ, ನೀವು ನಾ ಹೇಳಿದಂತೆ ಮಾಡಿ ಖಂಡಿತ ಒಳ್ಳೇದಾಕತ್ತಿ. ರಾಯರದಾರಂತ ನಂಬಿಕೆ ಇಟ್ಕೊಂಡು ಈ ಒಂದು ನೀವು ಕೆಲಸ ಮಾಡೋದ್ರಿಂದ ನಿಮ್ಗೆ ಖಂಡಿತ ಒಳ್ಳೇದಾಗೇ ಆಗತ್ತೆ. ಇದು ರಾಯರ ನಿಜ ಸತ್ಯದ ಮೇಲೆ ಆಣೆ. ಏನಂದ್ರೆ ನೀವು ಏನಾದರೂ ಜಾಬ್ ಆಗಬೇಕು, ಇಲ್ಲ ಅಂದರೆ ಏನೋ ಒಂದು ಕೆಲಸ, ಮನೆ ಕಟ್ಟೋದಾಗಿರ್ಬೋದು, ನೌಕರಿ, ಮತ್ತು ಮಕ್ಕಳ ಆರೋಗ್ಯ, ಏನಾದರೂ ಎಲ್ಲ ಥರ ಒಂದೊಂದು ಸಮಸ್ಯೆ ಇರ್ತೈತಿ ಒಂದೊಂದು ಜೀವನದಾಗ. ಹಾಗಿರ್ಬೇಕಾದ್ರೆ ಏನಂದ್ರೆ ಸಂಕಲ್ಪ ಸೇವೆ ಯಾವ ಥರ ಅಂದರೆ, ನನ್ಗೆ ನಾನು ಒಂದು ವಿಡಿಯೋ ನೋಡ್ತಿದ್ದೆ, ಅಲ್ಲಿ ಅವ್ರು ಹೇಳ್ಕೊಟ್ಟಿದಂಗೆ ಅವ್ರು ಮಾಡಿದ ಕೂಡಲೇ ಅವ್ರಿಗೆ ತುಂಬಾ ಒಳ್ಳೇದಾಗೈತೆ ಅಂಥೇಳಿ ಅವ್ರಿಗೆ ಕಾಮೆಂಟ್ ಮೂಲಕ ತಿಳಿಸಿದ್ರು. ಅದನ್ನು ಅವ್ರ ಅಕ್ಕ ಸ್ಟೋರಿ ಶೇರ್ ಮಾಡಿದ್ರೆ ನೋಡಿದ್ದೆ ನಾನು. ಹಾಗಾಗಿ ಎಲ್ಲರೂ ನನ್ನ ಒಂದು ಸಬ್ಸ್ಕ್ರೈಬ್ಸ್ ಕೂಡ ಈ ರೀತಿ ಮಾಡಿ ಅವರು ಲೈಫಲ್ಲಿ ಒಳ್ಳೆಯದನ್ನು ಪಡ್ಕೊಳ್ಳಿ ಅನ್ನೋದು ಒಂದು ಆಸೆಗಾಗಿ, ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ನೀವು ಏನಾದರೂ ಒಂದಿಷ್ಟು ಕೆಲಸಗಳಾಗಬೇಕಂತ ಒಂದು ಆಸೆ ನಿಮ್ಮ ಮನದಲ್ಲಿತ್ತಂದ್ರೆ, ಏನಂದರೆ ಗುರುವಾರ ದಿನ ನೀಟಾಗಿ ರಾಯರಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಪೂಜೆ ಮಾಡ್ಬೇಕಾದ್ರೆ ಒಂದು ತೆಂಗಿನಕಾಯಿ ಇಟ್ಕೊಳ್ಳಿ, ಮತ್ತು ಒಂದು ಅರಿಶಿಣದ ಕರವಸ್ತ್ರದಟ್ಟಿರುವಂಥ ಒಂದು ಅರಿವಿ, ಅಂದರೆ ನಿಮ್ಮ ತೆಂಗಿನಕಾಯಿ ತೊಗೊಂಡಿರ್ತೀರಲ್ಲ ಅದನ್ನು ಕಟ್ಟಕ್ಕೆ ಬರುವಷ್ಟು ಒಂದು ಅರಿಶಿನ ಹಚ್ಚಿರುವಂಥ ಒಂದು ಬಟ್ಟೆ ತೊಗೊಳ್ಳಿ. ಮೊದಲು ಆ ಬಟ್ಟೆನ ಹಾಸ್ಕೊಳ್ಳಿ, ಅದರ ಮೇಲೆ ತೆಂಗಿನಕಾಯಿ ಇಡಿ. ತೆಂಗಿನಕಾಯಿ ಇಟ್ಬಿಟ್ಟು ಅದ್ರ ಮೇಲೆ ಒಂದು ತುಳಸಿ ಇಡಿ, ಅದಕ್ಕೆ ಒಂದು ಅರಿಶಿನ ಕುಂಕುಮನ ಹಚ್ಚಿಬಿಟ್ಟು ಅದ್ರ ಮೇಲೆ ಇಪ್ಪತ್ತೊಂದು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಎಷ್ಟಾದರೂ ಆಗುತ್ತೆ ಇಟ್ಬಿಟ್ಟು, ಕಾಯಿನ್ಸ್ ಅದು ಕಾಯಿನ್ಸ್ ಇಡಿ. ಆದರೆ ಇಟ್ಬಿಟ್ಟು ಒಂದಿಷ್ಟು ರಾಯರ ಮಂತ್ರಾಕ್ಷತೆನ ಅದ್ರ ಮೇಲೆ ಇಟ್ಬಿಟ್ಟು ರಾಯರ ಮುಂದೆ ಇಡಿ. ಮೊದಲು ಇಟ್ಟು ಆ ರಾಯರಿಗೆ ಪೂಜೆ ಮಾಡಿ, ತುಳಸಿ ಏರಿಸಿ ಹೂವು ಏರಿಸಿ ಪೂಜೆ ಮಾಡಿ, ಆ ತೆಂಗಿನಕಾಯಿನ ಇಟ್ಬಿಟ್ಟು ರಾಯರಿಗೆ ಕೇಳ್ಕೊಳ್ಳಿ. ನಿಮ್ದು ಏನು ಆಸೆ ಇರುತ್ತೆ, ನಿಮ್ದೇನು ಒಂದು ಕೆಲಸ ಆಗಬೇಕಾಗಿರುತ್ತೆ, ಅದು ಇವಾಗ ಏನಂದರೆ ನೀವು ನೌಕರಿ ಮಾಡ್ಬೇಕು ಅಂದ್ಕೊಂಡಿರ್ತಾರೆ ಅಂದ್ಕೊಳ್ಳಿ.
ಏನಪ್ಪ ಅಂದ್ರೆ, ರಾಯರೇ ನಾನು ಈ ಥರ ನೌಕರಿ ಮಾಡಬೇಕು, ನಾನು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಒಂದು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಿದ್ದೀನಿ, ಈ ಪ್ರಯತ್ನದಲ್ಲಿ ನಿಮ್ಮ ಕೈಗೂಡಿದರೆ ನನಗೆ ಸಕ್ಸಸ್ ಬೇಗ ಸಿಗುತ್ತದೆ, ಹಾಗಾಗಿ ನೀವು ನನಗೆ ಕೈ ಹಿಡಿದು ಕಾಪಾಡಿ ಅಂತ ಕೇಳಿಕೊಂಡು ಈ ಒಂದು ಸಂಕಲ್ಪ ಸೇವೆನ ಮಾಡ್ತಾಯಿದ್ದೀನಿ. ನಾನು ಇಷ್ಟು ದಿನಗಳ ಕಾಲ ಸೇವೆ ಮಾಡ್ತೀನಿ, ನಿಮ್ಮ ಅನುಗ್ರಹ ನನ್ನ ಮೇಲೆ ಇರಲಿ ಅಂತೇಳಿ ಚಾಲೂ ಮಾಡಿರಿ. ಇಲ್ಲಾಂದರೆ ನೀವು ಏನಾದರೂ ಮನೆ ಕಟ್ಟೋದು ಆಗಿರ್ಬೋದು, ಯಾವುದೋ ಕೆ ಬೇರೆ ಹಲವಾರು ಏನಾದರೂ ಇದ್ದರೆ ಈ ರೀತಿ ಕೇಳ್ಕೊಳ್ಳಿ. ನನ್ನ ರಾಯರೇ, ನನ್ನ ಸಂಕಲ್ಪ ಈ ರೀತಿ ಇದೆ, ಈ ರೀತಿ ಕೆಲಸ ಮಾಡಬೇಕಾಗಿದೆ, ನಾನು ಮಾಡ್ತಾಯಿದ್ದೀನಿ, ನನ್ನ ಜೊತೆ ನಿಮ್ಮ ಅನುಗ್ರಹ ಸದಾ ಇರಲಿ ಅಂತ ಕೇಳ್ಕೊಂಡು ಅದನ್ನು ತೆಂಗಿನಕಾಯಿನ ನೀಟಾಗಿ ಕಟ್ಬಿಡಿ. ನಾಲ್ಕು ಕಡೆ ಹಿಡಿದ್ಬಿಟ್ಟು ನೀಟಾಗಿ ಕಟ್ಬಿಟ್ಟು ಮತ್ತು ಮೇಲ್ಗಡೆ ಅರಿಶಿನ ಕುಂಕುಮ ಹಚ್ಚಿ ರಾಯರ ಫೋಟೋ ಮುಂದೆನೇ ಇಟ್ಬಿಟ್ಟು ಒಂದು ತಟ್ಟೆಯಲ್ಲಿ ಅದನ್ನು ಅಕ್ಕಿ ಹಾಕಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಎರಚಿ ಹೂವು ಎರಚಿ ತುಳಸಿ ಎರಚಿ ಅದಕ್ಕೂ ಕೂಡ ಗುರುವಾರ ನೀವು ಎಷ್ಟು ಗುರುವಾರ ಐದು ಎರಡು ಗುರುವಾರ ಮಾಡ್ಬೋದು, ಉಪವಾಸ ಇದು ಮಾಡಬೇಕಾಗತ್ತಿಲ್ಲ. ನಿಮ್ಮ ಇಷ್ಟಾನುಸ ಅನುಸಾರ ಎರಡು ವಾರ ಬೇಕಾದರೂ ಮಾಡಿ, ಇಲ್ಲಾಂದರೆ ಐದು ವಾರ, ಇಲ್ಲ ಒಬ್ಬೊಬ್ಬರು ಹನ್ನೊಂದು ವಾರ, ಇಪ್ಪತ್ತಾರು ವಾರ ಈ ರೀತಿ ಮಾಡ್ತಾರೆ. ನಿಮಗೆ ಎಷ್ಟಾಗುತ್ತೋ ಅಷ್ಟು ವಾರ ಸಂಕಲ್ಪನ ಭಕ್ತಿ ನಿಷ್ಠೆ ಒಳ್ಳೆಯ ಮನಸ್ಸಿಂದ ಯಾರು ಮಾಡ್ತಾರೆ ಖಂಡಿತ ಸಕ್ಸಸ್ ಆಗತ್ತೆ. ತುಂಬ ಜನದ್ದು ನೋಡಿದ್ದು ನಾನು, ಈ ಥರ ಮಾಡಿ ನಮ್ಗೆ ಸಕ್ಸಸ್ ಆಗೈತಿ ಅಂತ ಹೇಳಿದವರು ತುಂಬ ಜನ ಅದಾರ. ಅದಕ್ಕೋಸ್ಕರ ನಾನು ಹೇಳಬೇಕು, ನನಗೂ ಹೇಳ್ಕೊಳ್ಳೋರು ತುಂಬ ಜನ ಇದ್ದೀರ, ಸಬ್ಸ್ಕ್ರೈಬ್ಸ್ ಎಲ್ಲರೂ ಹೇಳ್ತಿರ್ತೀರ ನನ್ಗೆ ಹಂಗಾಗಬೇಕು, ಈ ಥರ ಆಗಬೇಕು, ಏನೂ ಆಗ್ತಿಲ್ಲ ಅಂಥೇಳಿ. ಅದಕ್ಕೋಸ್ಕರನೇ ಅಂಥೇಳಿ ಇವತ್ತಿನ ಕಾಯ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗಾಗಿ ದಯವಿಟ್ಟು ಒಳ್ಳೆಯ ಭಕ್ತಿ ಮನಸ್ಸಿಂದ ನಿಷ್ಕಲ್ಮಶ ಮಕ್ ಭಕ್ತಿ ಇಟ್ಕೊಂಡು ನೀವು ಈ ರೀತಿ ಸಂಕಲ್ಪ ಸೇವೆ ಪ್ರಾರಂಭ ಮಾಡಿ, ಆ ರೀತಿ ಎಲ್ಲ ಮಾಡಿ ಲಾಸ್ಟ್ ಅದನ್ನು ತೊಗೊಂಡು ಹೋಗಿಬಿಟ್ಟು ಆ ಕಾಯಿನ ನೀವು ಲಾಸ್ಟಕ್ಕೆ ನದಿಗೆ ಹೋಗಿ ಪೂಜೆ ಮಾಡಿಬಿಟ್ಟು ನದೀಲಿ ತೇಲಿ ಬಿಡಬೇಕಾಗತ್ತೆ. ಈ ರೀತಿ ಉಪವಾಸ ಇದ್ದು ರಾಯರಿಗೆ ಸೇವೆ ಮಾಡಿ, ಭಕ್ತಿಯಿಂದ ಉಪವಾಸ ಮಾಡಿ ಸೇವೆ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. ರಾಯರಿದ್ದಾರೆ, ಒಳ್ಳೇದು ಮಾಡೋಕೆ ಅವರು ಮಾಡೇ ಮಾಡ್ತಾರೆ, ನೋಡ್ತಿರ್ತಾರೆ ನಿಮ್ಮ ಪ್ರತಿಯೊಂದು ನಿಮ್ಮ ಹಾವ ಭಾವ ಚಟುವಟಿಕೆ ನೀವು ಏನೇ ಮಾಡ್ತೀರಿ ಎಲ್ಲವನ್ನು ಗಮನಿಸ್ತಿರ್ತಾರೆ ರಾಯರು. ಹಾಗಾಗಿ ನೀವು ಒಳ್ಳೆಯ ಮನಸ್ಸಿಂದ ಒಳ್ಳೆಯ ಭಕ್ತಿಯಿಂದ ಸೇವೆನ ಮಾಡಿ, ಕಾಮಧೇನು ಕಲ್ಪತರು ಯಾವಾಗಲೂ ಒಳ್ಳೆಯದನ್ನೇ ಮಾಡ್ತಾರಂತ ಹೇಳ್ತೀನಿ. ಈ ರೀತಿ ಮಾಡಿ ಹಲವು ಒಂದಿಷ್ಟು ಜನಕ್ಕೆ ಏನಾದರೂ ಸಹಾಯ ಮಾಡಿ, ಅನ್ನದಾನ ಆಗಿರ್ಬೋದು, ಹಣ್ಣು ಹಂಪಲು ಈ ಥರ ಏನಾದರೂ ದಾನ ಮಾಡಿ ನಿಮ್ಮ ಸಂಕಲ್ಪ ಸೇವೆ ಮುಗಿದ ಕೂಡಲೇ ಮಾಡಿ ದೇವಸ್ಥಾನಕ್ಕೆ ರಾಯರ ಮಠಕ್ಕೆ ಹೋಗಿ ಬಂದು ಹೋಗಿ ಪ್ರದಕ್ಷಿಣೆ ಹಾಕಿ, ರಾಯರೇ ನನ್ನ ಸಂಕಲ್ಪ ಸೇವೆ ಈ ರ ಈ ರೀತಿ ಇತ್ತು, ನಾನು ಮಾಡಿದ್ದೀನಿ, ಮತ್ತು ನೀವು ಇದನ್ನು ಅರ್ಪಿಸ್ಕೊಂಡ್ರಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಮತ್ತು ನೀವು ಇದನ್ನು ನೋಡಿದರೆ ನನಗೆ ನನ್ನ ಸಂಕಲ್ಪ ಸೇವೆ ಪೂರ್ಣ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ನೀವು ಪೂರ್ಣ ಮಾಡಿ ನನಗೆ ಆಗಬೇಕಾದ ಕೆಲಸನ ಮಾಡಿಕೊಡಿ ಅಂಥೇಳಿ ತ ರಾಯರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಈ ರೀತಿ ಕಟ್ಟುನಿಟ್ಟಾಗಿ ಯಾರು ಮಾಡ್ಯಾರ ಎಲ್ಲರಿಗೂ ಫಲ ಸಿಕ್ಕೈತಿ. ಖಂಡಿತ ನೀವು ಮಾಡಿ, ನಿಮಗೂ ಒಳ್ಳೇದಾಗ್ತೈತಿ. ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ. ನಾಳೆ ಗುರುವಾರ ಚೆನ್ನಾಗಿ ಪೂಜೆ ಮಾಡಿ ಅನುಗ್ರಹ ಪಡ್ಕೊಳ್ಳಿ. Thank you.